ಆ ಕುಟುಂಬ ಕಳೆದ ನಾಲ್ಕು ವರ್ಷದಿಂದ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾಗಿತ್ತು. ತನ್ನದೇ ಸಮುದಾಯದ ಮುಖಂಡರು ಹಾಕಿದಂತ ನಿರ್ಬಂಧದಿಂದ ಇಡೀ ಊರಿಗೆ ಊರೇ ಜೈಲಿನ ವಾಸವಾಗಿತ್ತು. ಆದ್ರೀಗ ಟಿವಿ ನೈನ್ ವರದಿಯಿಂದ ವನವಾಸಕ್ಕೆ ಕೊನೆಗೂ ತೆರೆಬಿದ್ದಿದೆ.
ವರ್ಷಗಳೇ ಉರುಳಿ ಹೋಗಿದ್ವು. ಮಾತ್ನಾಡೋರು ದಿಕ್ಕಿರ್ಲಿಲ್ಲ, ಕಷ್ಟ ಸುಖ ಕೇಳೋರೇ ಗತಿ ಇರ್ಲಿಲ್ಲ. ಇಡೀ ಊರಿಗೆ ಊರೇ ಇವರ ಪಾಲಿಗೆ ಜೈಲಿನಂತಾಗಿತ್ತು. ಆದ್ರೆ ಟಿವಿ ನೈನ್ ಮಾಡಿದ ಅದೊಂದು ವರದಿ ಇವರ ನಾಲ್ಕು ವರ್ಷಗಳ ವನವಾಸಕ್ಕೆ ತೆರೆ ಎಳೆದಿದೆ. ನಾಲ್ಕು ವರ್ಷಗಳ ಹಿಂದೆ ಮೈಸೂರು ತಾಲೂಕಿನ Srinivasapura ದ ಮಹದೇವಮ್ಮ ಮತ್ತು ಈಕೆಯ ಪುತ್ರ ಸುರೇಶ್ಗೆ ಸಾಮಾಜಿಕ ಬಹಿಷ್ಕಾರ ಹಾಕಲಾಗಿತ್ತು. ವಿಷಯ ಏನಂದ್ರೆ, ಈ ಸುರೇಶ್ ರಂಗನಾಥಪುರದ ಪ್ರಮೋದ್ ಎಂಬಾತನ ಜೊತೆ ಗಲಾಟೆ ಮಾಡಿಕೊಂಡಿದ್ದ. ಈ ಜಗಳ ಪಂಚಾಯಿತಿ ಕಟ್ಟೆಯನ್ನು ಏರಿತ್ತು. ಆಗ ಗ್ರಾಮದ ಯಜಮಾನರು ಪ್ರಮೋದ್ಗೆ ಇಪ್ಪತ್ತೈದು ಸಾವಿರ, ಸುರೇಶ್ಗೆ ಹದಿನೈದು ಸಾವಿರ ದಂಡ ವಿಧಿಸಿದ್ರು. ಆದ್ರೆ ಸುರೇಶ್ ನನಗೆ ಅನ್ಯಾಯ ಆಗಿದೆ, ದಂಡ ಕಟ್ಟಲ್ಲ ಅಂತ ಕುಳಿತು ಬಿಟ್ಟಿದ್ದ. ಇದರಿಂದ ಕೆರಳಿದ ಯಜಮಾನರು ಈ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ರು. ಈ ಕುಟುಂಬದೊಂದಿಗೆ ಮಾತನಾಡಿದವರಿಗೂ ಐದು ಸಾವಿರ ದಂಡದ ಕಟ್ಟಪ್ಪಣೆ ಮಾಡಿದ್ರು. ಸುರೇಶ್ ನ್ಯಾಯಕ್ಕಾಗಿ ಅಂಗಲಾಚದವರಿಲ್ಲ. ಯಾವಾಗ ಟಿವಿ ನೈನ್ ವರದಿ ಮಾಡ್ತೋ ಅಧಿಕಾರಿಗಳು ಗ್ರಾಮಸ್ಥರ ಮಧ್ಯೆ ಸಮನ್ವಯ ತರುವ ಕೆಲಸಕ್ಕೆ ಕೈ ಹಾಕಿದ್ರು. ಊರಿನಲ್ಲಿ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸಿದ್ರು. ಇನ್ಮುಂದೆ ಬಹಿಷ್ಕಾರಕ್ಕೆ ಒಳಗಾಗಿದ್ದ ಸುರೇಶ್ನನ್ನ ಎಲ್ಲರೊಂದಿಗೆ ಸೇರಿಸುವುದಾಗಿ ಭರವಸೆ ಮೂಡಿಸಿದ್ರು.
ಇವತ್ತು ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ಮೇಲೆ ಈ ಎರಡೂ ಉಭಯತರನ್ನ, ದೂರುದಾರರನ್ನ ಮತ್ತೆ ಗ್ರಾಮದವ್ರನ್ನ ವಿಚಾರಣೆ ಮಾಡಿ ಮಾಡಲಾಗಿ ಈ ದೂರುದಾರ ಹೇಳಿರುವಂತೆ ಇದನ್ನ ಸಾಮಾಜಿಕ ಬಹಿಷ್ಕಾರ ಅಲ್ಲ, ಇದು ಅದು ವೈಯಕ್ತಿಕ ವಿಚಾರ. ಊರಿದ್ದು ಈಗ ನಾವು ಈಗಾಗಲೇ ಹೇಳಿದ್ದೇವೆ ಅವ್ರಿಗೆ. ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಏನು ಯಾರು ಕಾನೂನು ವೈಲೇಟ್ ಮಾಡ್ತಾರೆ ಅವ್ರನ್ನ ಕ್ರಮ ತೆಗೆದುಕೊಳ್ಳಿ.
ಬಹಿಷ್ಕಾರ ವಾಪಸ್ ಮಾಡಿಸಿದ್ದಕ್ಕೆ ಸುರೇಶ್ ಧನ್ಯವಾದ ತಿಳಿಸಿದ್ರು. ಗ್ರಾಮಸ್ಥರ ಜೊತೆ ಹೊಂದಿಕೊಂಡು ಹೋಗೋದಾಗಿ ಹೇಳಿದ್ರು.
ತಪ್ಪೆಲ್ಲ ಮಾಡಿ ನಾವು ಅವರು ಮಾಡಿದ್ರು ಸಹ ನಮ್ಮಿಂದ ಆಗಿರ್ಬೋದು. ಈಗೆಲ್ಲ ಒಂದುಗೂಡಿ ನಾವು ಎಲ್ಲ ಅಧಿಕಾರಿಗಳೆಲ್ಲ ಬಂದು ನಮ್ಮ ಸಾಹೇಬ್ರೆಲ್ಲ ಬಂದು ಎಲ್ಲ ಒಂದುಗೂಡಿಸಿ ನಮ್ಮನ್ನ ಅಣ್ಣ ತಮ್ಮದಿರಂಗೆ ಒಂದು ಮಾಡಿದ್ದಾರೆ ಸರ್ ನಮ್ಗೆ.
ಬಹಿಷ್ಕಾರಕ್ಕೆ ಒಳಗಾಗಿ ದೂರವಿದ್ದ ಕುಟುಂಬ ಮತ್ತೆ ಗ್ರಾಮಸ್ಥರನ್ನ ಸೇರಿದೆ. ಅಧಿಕಾರಿಗಳು ಸಾಮಾಜಿಕ ಪಿಡುಗನ್ನ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ. Dilip Chowdahalli, T V nine, Mysuru.